ಅಂದರೆ ಏನೋ ಒಂದೆರಡು ಮಾತಾಡ್ಕೊತೀನಿ, ಮಾತಾಡ್ಕೊಂಡು ಜೀವನ ಮಾಡ್ತೀನಿ ಅಷ್ಟೇ. ಇನ್ನೇನು ಮಾಡೋಕ್ಕಾಗಲ್ಲ. ಕೈಯಲ್ಲಿ ಶಕ್ತಿ ಹೋಗಿಸಿದ್ದಾರೆ, ಸೊಂಟದಲ್ಲಿ ಶಕ್ತಿ ಹೋಗಿಸಿದ್ದಾರೆ, ಎಲ್ಲ ಎಲ್ಲ ಲೈಫ್ ಇಡೀ ಲೈಫ್ನೇ ಕಿತ್ಕೊಬಿಟ್ಟಿದ್ದಾರೆ. ಆದರೂ ಜೀವನ ಮಾಡಬೇಕು ಒಂದೆರಡು ದಿನ. ಹಸಿ ಕಾಳು ತಗೊಂಡು ಬಂದಿದ್ದೆ, ಅವರೆಕಾಳು. ಅವರೆಕಾಳು ಹಾಕ್ಬಿಟ್ಟು ಉಪ್ಸಾರು ಮಾಡಿದರೆ ಸಖತ್ತಾಗಿರುತ್ತೆ. ಅದಕ್ಕೆ ಹೀರೆಕಾಯಿ ತೊಗೊಂಡು ಬಂದಿದ್ದೆ. ತುಂಬ ದಿನ ಆಯಿತು ಸಾಂಬಾರೇ ಮಾಡಿಲ್ಲ ನಾನು. ಆಮೇಲೆ ನನಗೆ ಅಡುಗೆಗಳನ್ನೆಲ್ಲ ಮಾಡ್ಕೊಂಡು ತಿನ್ನೋಕ್ಕೆ ತುಂಬ ಇಷ್ಟ. ಯಾಕಂದರೆ ನನ್ನ ಕೈ ಅಡುಗೆ ನಂಗೆ ರುಚಿ ಚೆನ್ನಾಗಿ ಗೊತ್ತಿದೆ. ಹಂಗಾಗಿ ಮಾಡ್ಕೊಂಡು ತಿನ್ನಬೇಕು ಅಂತ ತುಂಬ ಆಸೆ ಇದೆ. ಬಟ್ ಏನು ಮಾಡೋದು, ಅಡುಗೆ ಮಾಡೋಕ್ಕೆ ಏನಾದರೂ ಅಡುಗೆ ಮನೆಗೆ ಬಂದರೆ 3 ಅವರ್ 4 ಅವರು ಬರೀ ಅಡುಗೆದಲ್ಲೇ ಹೋಗುತ್ತೆ. ಆ ಸಾಲಗಳನ್ನ ನಿಭಾಯಿಸ್ಕೊಂಡು ಬದುಕ್ತಾಯಿದ್ದೀನಿ. ಬಟ್ ಏನಂದರೆ ಕೆಲಸ ಮಾಡೋಕ್ಕೆ ನೆಮ್ಮದಿಯಿಂದ ಕೆಲಸ ಮಾಡೋಕ್ಕಾಗ್ತಿಲ್ಲ. ಎಲ್ಲ ಈ ಥರ ಡಿಸ್ಟರ್ಬ್ ಮಾಡಿ ಮಾಡಿ ಮೈಂಡನ್ನ ಅಪ್ಸೆಟ್ ಮಾಡ್ತಿದ್ದಾರೆ. ಬದುಕೋದೇ ಕಷ್ಟ. ಕೈ ಮುರಿದಿದೆ, ಬೆನ್ಮೂಳೆ ಮುರಿದಿದೆ, ಇಂಥ ಒಂದು ಸಿಚುವೇಷನಲ್ಲಿ ಬದುಕೋದೇ ಕಷ್ಟ ಇರೋ ಪರಿಸ್ಥಿತಿಲಿ ಮೈಂಡ್ ಡೈವರ್ಟ್ ಆಗೋ ಥರ, ಮನಸ್ಸಿಗೆ ನೋವಾಗೋ ಥರ ಮಾಡಿ ನನ್ನ ಇಂಡೈರೆಕ್ಟಾಗಿ. ಬೆಳಗ್ಗೆ ಎದ್ದಿದ್ದು ಲೇಟು, ಹಾಗಾಗಿ 10:30ಗೆ ಸ್ಟಾರ್ಟ್ ಮಾಡಿ ಒಂದು 11 ಗಂಟೆ ಅಷ್ಟರಲ್ಲಿ ಉಪ್ಪಿಟ್ಟು ಮಾಡಿದ್ದು ಮುಗಿಸಿ, ಆಮೇಲೆ ಹೋಗಿ ಸ್ವಲ್ಪ ಬಟ್ಟೆ ಇದ್ದು ಅದನ್ನು ನೆನೆಸಿ ಮತ್ತು 12 ಗಂಟೆಯಿಂದ ಡ್ಯೂಟಿ ಹಾಕ್ಕೊಂಡಿದ್ದೀನಿ. ಬೆಳಗ್ಗೆ ಏನು ಡ್ಯೂಟಿಗೆ ಹೋಗಿಲ್ಲ, ಎದ್ದಿದ್ದೆ ಲೇಟು. ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೆ. ಮಹಿಳಾ ಪೊಲೀಸ್ ಸ್ಟೇಷನ್ ಇದೆಯಲ್ಲ ಸಂಜಯ್ ನಗರ, ಅಲ್ಲಿ ಮಹಿಳಾ ಪೊಲೀಸ್ ಸ್ಟೇಷನಲ್ಲಿ ಕೌನ್ಸಿಲಿಂಗ್ ಕರೆದಿದ್ದಾರೆ. 3 ಡೇಟಲ್ಲಿ ಕರೀತಾರೆ. ಕರೆದಾದ್ಮೇಲೆ ಬಂದು ಮಾತುಕತೆ ಆದರೆ ಮಾತುಕತೆ ಆಡಿಸಿ ಇದು ಮಾಡ್ತಾರೆ. ನೋಡ್ಬೇಕು ಏನಾಗುತ್ತೆ ಅಂತ. ಅವತ್ತೆಲ್ಲ ಒಪ್ಕೊಂಡು ಬಂದು ಈ ವ್ಯಕ್ತಿ ಹಿಂಗೆಲ್ಲ ಮಾಡ್ಕೊಂಡು ಕೂತಿದ್ದಾರೆ. ಅದಕ್ಕೆ ಯಾರಿಗೆ ತಾನೇ ಇದಾಗಲ್ಲ ಈ ಥರ ಎಲ್ಲ ಮಾಡಿದರೆ. ಒಪ್ಕೊಂಡಂದ್ಮೇಲೆ ಮಾಡ್ಬೇಕು ಕರೆಕ್ಟಾಗಿ. ಮನೆ ಇದ್ದಿದ್ದರೆ ಮಗು ನನ್ನ ಜೊತೆಲೇ ಇರ್ತಾಯಿತ್ತು. ನಾನಿವಾಗ ಮನೆ ಖಾಲಿ ಮಾಡೋದು ಇಟ್ಕೊಂಡು ಮಗುನ 1 ಇಯರ್ ಸ್ಕೂಲಿಗೆ ಎಲ್ಲಿಂದ ಹಾಕಬೇಕು ಅಲ್ವಾ? ಆ ಥರ ಕಷ್ಟ ಆಗಿದೆ, ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಮಗುನ ಸ್ಕೂಲಿಗೆ ಸೇರಿಸಲ್ವಾ ಅಂದಿದ್ದಕ್ಕೆ ನಾನು ಸೇರಿಸಲ್ಲ, ನಿಮ್ಮ ಜವಾಬ್ದಾರಿ ಅನ್ನೋ ಥರ ಮಾತಾಡಿದ್ದಾರೆ. ಅದು ರೆಕಾರ್ಡ್ ಕೂಡ ಇದೆ ನನ್ನ ಹತ್ರ. ಸೊ ಆ ರೆಕಾರ್ಡ್ ಮುಂದೆ ಬರುತ್ತೆ. ನಾನು ಕೇಳ್ತೀನಿ, ಮನೆ ಮಾಡಿಕೊಡೋಕ್ಕೆ ಒಪ್ಕೊಂಡಿದ್ದೆಲ್ಲ ಮಾಡಿಕೊಡಲ್ವ ಅಂದರೆ ಕೋರ್ಟ್ ಹೇಳಿದ್ರೆ ಮಾಡಿಕೊಡ್ತೀನಿ ಅನ್ನೋ ಥರ ಎಲ್ಲ ಮಾತಾಡಿ, ಮನೆ ವಿಚಾರ ಎಲ್ಲ ನನ್ನ ತಕ್ಷಣ ಕೇಳಬೇಡ, ಹಂಗೆ ಹಿಂಗೆ ಅಂತೆಲ್ಲ ಮಾತಾಡಿದ್ದಾರೆ. ಸೊ ಆ ವಾಯ್ಸ್ ರೆಕಾರ್ಡ್ ಮುಂದೆ ಬರುತ್ತೆ. ಬಟ್ ಒಬ್ಬಳು ಏನು ಮಾಡೋಕ್ಕಾಗುತ್ತೆ, ನನ್ನ ಕೈಲಾಗಿದ್ದು ಹೋರಾಟ ನಾನು ಮಾಡ್ತಾಯಿದ್ದೀನಿ ಅಷ್ಟೇ. ಹಲೋ
ಪೂರ್ವಿ
ಪೂರಿ ಟ್ಯೂಷನ್ ಕಳಿಸಿದ್ದೀನಿ.
ಈಗ ಸ್ಕೂಲ್ ಏನ್ ಮಾಡಿದೆ?
ಬೇಡ ಬಿಡು, ಸ್ಕೂಲು ಬೇಡ, ಏನು ಬೇಡ.
ಹಾ.
ಅವ್ನು ಬರಲ್ಲ ಅಂತ.
ಅಲ್ಲ, ಬರಲ್ಲ ಅಂದ್ರೆ ಅಲ್ಲೇ ಹಾಕು ಸ್ಕೂಲ್ಗೆ.
ಎಲ್ಲೂ ಹಾಕಲ್ಲ ನಾನು.
ಹಾ.
ಎಲ್ಲ ಹಾಕಬೇಕು ಸ್ಕೂಲ್ಗೆ?
ಈಗ ನೀ ಎಲ್ಲ ಐತಿ, ನೀನ್ ಎಲ್ಲ ಅನುಕೂಲ ಅಂತ ಹಾಕ್ಲಮ್ಮ.
ಎಲ್ಲೂ ಬೇಡ ಬಿಡು, ನಾನು ಮನೆ ಖಾಲಿ ಮಾಡೋಳು ಹೋಗ್ಬಿಟ್ಟು 2 ತಿಂಗಳಿಗೆ ಸ್ಕೂಲ್ಗೆ ಹಾಕೋಕ್ಕಾಯ್ತದ?
ಮನೆ ಮಲ್ಕತಿ ಅವನ್ನ?
ಬಿಡು, ಇರಲಿ, ಓದೋದು ಬೇಡ, ಬರೆಯೋದು ಬೇಡ.
ಹೌದಾ?
ಹ್ಞೂ.
ಅಲ್ಲ, ಆಯ್ತು ಇರ್ಲಿ. ಈಗ ನಿಮ್ಮ ವಸ್ತು ನೀವೇನ್ ಬೇಕಾದ್ರೂ ಮಾಡ್ಕೊಬೋದು.
ಆಯ್ತಾಯಿತು.
ಒಳ್ಳೇದಾಗುತ್ತೋ ಕೆಟ್ಟದಾಗುತ್ತೋ. ಏನಾಯ್ತು ಲಾಯರ್ ಏನಾಯ್ತು?
ನನ್ನ ಹೊಸ್ತಲ್ವ, ನಿನ್ನ ಹೊಸ್ತಲ್ವಲ್ಲ, ಅದಕ್ಕೆ.
ಅಲ್ಲ, ನನ್ನ ವಸ್ತು ನನ್ಗೇನು ರೈಟ್ಸ್ ಕೊಟ್ಟಿಲ್ಲ ನೀನು.
ಏನು ಲಾಯರ್ ಸವಾಸನ ಬೇಡ, ಏನು ಬೇಡ, ನೀನು ಆರಾಮಾಗಿರು, ನೆಮ್ಮದಿಯಾಗಿರು, ನಾವು ಹೆಂಗಾರ ಸಾಯ್ತೀವಿ.
ಲಾಯರ್ ಸವಾಸ ಅಂದ್ರೆ?
ನೀನು ಸವಾಸನ ಬೇಡ, ನೀನು ಆರಾಮಾಗಿರು, ನಿಂದೇನು ಗೆಲ್ಲಬೇಕೋ ನೀನು ಗೆಲ್ಸ್ಕೋ, ನೀನು ನೆಮ್ಮದಿಯಾಗಿ ಬದುಕೋ, ಗೊತ್ತಾಯ್ತಾ?
ನನ್ನೇನ್ ಕೆಲಸ ಅಲ್ಲ.
ನೀನು ನನಗೆ ಫೋನ್ ಮಾಡಬೇಡ, ಗೊತ್ತಾಯ್ತಾ?
ಅಲ್ಲ, ನಾನೇನ್ ಫೋನ್ ಮಾಡಕ್ ಹೋಗಲ್ಲ.
ನೀನು ನನಗೆ ಫೋನ್ ಮಾಡಬೇಡ, ನೆಮ್ಮದಿಯಾಗಿರಕ್ಕೆ ಬಿಡು.
ಹಾ.
ಬರಬೇಕಾದ್ರೆ ಅವರೆಕಾಯಿ ಸಿಕ್ತು ರೋಡಲ್ಲಿ, ಹಾಗಾಗಿ ತರಕಾರಿ ಜೊತೆಲಿ ಏನೂ ಅವತ್ತಿಂದ ಏನೂ ಮಾಡ್ಕೊಂಡಿಲ್ಲ, ಊರಿಗೆ ಹೋದಾಗಿಂದ ಏನೇನು ಮಾಡುತ್ತಿಲ್ಲ. ಹಾಗಾಗಿ ಸ್ವಲ್ಪ ಹೀರೆಕಾಯಿ ತೊಗೊಂಡು ಕೊತ್ತಂಬರಿ ಸೊಪ್ಪು 10 ರೂಪಾಯಿ ಕಟ್ಟಂತೆ ದಪ್ಪು ಕಟ್ಟು ಸಿಕ್ತು, ಒಂಚೂರು ಕರ್ಬೇವಿನ ಸೊಪ್ಪು ತಗೊಂಡೆ. ಅದಕ್ಕೆ ಇವಾಗ ಸ್ವಲ್ಪ ಸುಲಿತಾ ಇದ್ದೀನಿ, ಸುಲ್ಬಿಟ್ಟು ಏನಾದ್ರು ಉಪ್ಸಾರು ಮಾಡೋಣ ಅಂತ. ಬಟ್ಟೆ ಬೇರೆ ನೆನೆಸಿದ್ದೀನಿ, ಒಂದು ಬಕೆಟ್ ಇದೆ, ಒಗ್ಯೋಕ್ಕಾಗಿಲ್ಲ. ಟೈಮ್ ಆಗಲಿ 9 ಗಂಟೆ ಆಗಿಬಿಟ್ಟಿದೆ. ಡ್ಯೂಟಿ 7 ಗಂಟೆವರೆಗೂ ಮಾಡಿದೆ ಇವತ್ತು, 12ರಿಂದ. ಆರ್ಡ್ರೆ ಸರಿಯಾಗಿ ಬಿದ್ದಿಲ್ಲ ಇವತ್ತು, ಮಳೆ ಬೇರೆ, ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಸ್ವಲ್ಪ ನೆನ್ಕೊಂಡು ನೆನ್ಕೊಂಡು ಇದೇ ಕತೆ ಆಯಿತು. ಆರ್ಡ್ರು ಸರಿಯಾಗಿ ಬಿದ್ದಿಲ್ಲ ಇವತ್ತು ಬೆಳಗ್ಗೆಯಿಂದ. ಹೇಳಬೇಕು ಅಂದರೆ 15 ದಿನದಿಂದ ಕೆಲಸ ಮಾಡ್ದಿರ. ಇವತ್ತು ಬೆಳಗ್ಗೆನೇ ಹೋಗ್ಬೇಕು ಅಂದ್ಕೊಂಡೆ, ಬಟ್ ಬೆಳಗ್ಗೆನೇ ಎದ್ದು ಡ್ಯೂಟಿ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿದೆ. ಬ್ಯಾಕ್ ಪೇನ್ ತುಂಬ ಆಗಿಬಿಟ್ಟಿತ್ತು ಬೆಳಗ್ಗೆನೆ. ಹಾಗಾಗಿ ಇವಾಗ ಮಧ್ಯಾಹ್ನದಿಂದ ಡ್ಯೂಟಿ ಹಾಕೊಂಡು ಹೆಂಗೋ ಆದಷ್ಟು ಮಾಡಿಬಿಟ್ಟು ಬಂದೆ. ಸ್ವಲ್ಪ ಆರ್ಡ್ರುಗಳನ್ನೆಲ್ಲ ಮುಗಿಸ್ದೆ. ನಾಳೆ ಸಂಡೇ ಆಗಿರೋದ್ರಿಂದ ನಾಳೆ ನೋಡಬೇಕು. ಅಯ್ಯೋ ಕಾಳಿಲ್ಲ ಹಾಕೊಂಡಿದ್ದೆಲ್ಲ ಉದುರು ಉದುರು ಹೋಗ್ತಾಯಿದ್ದಾವೆ. ಅಯ್ಯೋ ಪಾತ್ರೆ ಎಲ್ಲ ಅಂದ್ಬಿಟ್ಟು ಶರ್ಟ್ಗೆ ಹಾಕೊಂಡಿದ್ದೀನಿ, ಪಾತ್ರೆ ಒಳಗಡೆ ಹೋಗಿ ತರಬೇಕು. ಅದಕ್ಕೆ ಇವಾಗ ಬಟ್ಟೆ ಒಗೆದು ಇನ್ನೂ ಎಷ್ಟೊತ್ತಾಗುತ್ತೋ ಎಲ್ಲ ಆರಾಕಿ ಮಲಗಬೇಕು. ಅದು ನೀರು ಸೋರಕ್ಕೆ ಬೇರೆ ಹಾಕ್ಬೇಕಲ್ಲಪ್ಪ, ಅದು ಬೇರೆ ನೀರು ಸೋರಿ ನಾನು ತೊಗೊಂಡೋಗಿ ಒಣಗಾಕಿ ಇನ್ನೂ ಎಷ್ಟು ಟೈಮ್ ತಗೊಳುತ್ತೋ ಏನು ಕತೆನೋ ಗೊತ್ತಿಲ್ಲ. ಹಿಂಗೆ ನಡೀತಾ ಇದೆ ಜೀವನ. ಎಷ್ಟು ದಿನ ಹೋರಾಡೋಕ್ಕೆ ಶಕ್ತಿ ಇದೆಯೋ ಗೊತ್ತಿಲ್ಲ, ದೇವ್ರು ಎಲ್ಲಿವರೆಗೂ ಶಕ್ತಿ ಕೊಡ್ತಾನೆ ಅದು ಗೊತ್ತಿಲ್ಲ. ದೇವ್ರು ಕೊಟ್ಟಷ್ಟು ದಿನ ಏನೋ ಬದುಕೊಂಡು ಇರೋಷ್ಟು ದಿನ ಹೋಗ್ಬಿಡ್ತೀನಿ ಅಷ್ಟೇ. ಯಾರೇನು ಅಂದ್ಕೊಂಡು ತಲೆ ಕೆಡಿಸ್ಕೊಳ್ಳಲ್ಲ. ಎಲ್ಲ ಅಂದು ಮಾಡಿ ಎಲ್ಲ ಬೀದಿಗೆ ಎಳೆದು ಎಲ್ಲ ಮುಗಿಸ್ಬಿಟ್ಟಿದ್ದಾರೆ, ಇನ್ನೇನಿಲ್ಲ. ಇನ್ನು ಏನಿದ್ರು ಬರೀ ಈ ಉಸಿರೊಂದು ಉಳಿದಿದೆ ಅಷ್ಟೇ. ಅದು ಒಂದರಲ್ಲಿ ಏನೋ ಒಂದೆರಡು ಮಾತಾಡ್ಕೊತೀನಿ, ಮಾತಾಡ್ಕೊಂಡು ಜೀವನ ಮಾಡ್ತೀನಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಕೈಯಲ್ಲಿ ಶಕ್ತಿ ಹೋಗಿಸಿದ್ದಾರೆ, ಸೊಂಟದಲ್ಲಿ ಶಕ್ತಿ ಹೋಗಿಸಿದ್ದಾರೆ, ಎಲ್ಲ ಎಲ್ಲ ಲೈಫ್ ಇಡೀ ಲೈಫ್ನೇ ಕಿತ್ಕೊಬಿಟ್ಟಿದ್ದಾರೆ. ಆದರೂ ಜೀವನ ಮಾಡಬೇಕು ಒಂದೆರಡು ದಿನ. ಆ ಜೀವನ ಎಲ್ಲಿ ಗಂಟ ಹೋಗುತ್ತೆ ಗೊತ್ತಿಲ್ಲ, ತಗೊಂಡು ಹೋಗ್ತಾ ಇರ್ತೀನಿ ಅಷ್ಟೆ. ನಾನೇ ಉಪ್ಸಾರು ಮಾಡಿ ಮುದ್ದೆ ಮಾಡಿಬಿಟ್ಟು ದಬಾಕಿ ತಿನ್ನೋಣ ಅಂದ್ಕೊಂಡೆ, ಎಲ್ಲಿ ನಾನು ದಬಾಕೋಷ್ಟರಲ್ಲಿ ಟೈಮೇ ಆಗಿಬಿಡುತ್ತೆ. ಹಾಗಾಗಿ ಪಾಪ ಊಟ ಕೊಟ್ಬಿಟ್ಟಿದ್ರು, ಹಾಗಾಗಿ ತಿಂತಾಯಿದ್ದೀನಿ. ಬೇಕಾದ್ರೆ ಉಪ್ಸಾರು ಆಮೇಲೆ ಮಾಡೋಕ್ಕಾದರೆ ಮಾಡಿಟ್ಬಿಡ್ತೀನಿ, ಬೆಳಗ್ಗೆಗೆ ಮತ್ತೆ ಡ್ಯೂಟಿಗೆ ಹೋಗ್ಬೇಕಲ್ಲ. ಹಂಗಾಗಿ ಬಟ್ಟೆನೂ ಒಗೆಯೋಕ್ಕಾಗಲಿಲ್ಲಪ್ಪ. ಇದು ಯಾವುದೋ ಕಾಳು ಸುಲ್ಕೊಂಡು ಕೂತ್ಕೊಂಡು ಬೇಯ್ಸೋಕ್ಕಾಗ್ತೆ ಅಷ್ಟೇ, ಅದರಲ್ಲೇ ಮುಗ್ದೋಯ್ತು. 10 ಗಂಟೆ ಯಾವಾಗಾಯಿತು ಟೈಮ್ ಗೊತ್ತೇ ಆಗಿಲ್ಲ ನೋಡಿ.
ಊಟ ಮಾಡ್ಬಿಡ್ಬೇಕು, ಹೊಟ್ಟೆ ಹಸಿತಾ ಇದೆ. ಹಸಿ ಕಾಳು ತಗೊಂಡು ಬಂದಿದ್ದೆ, ಅವರೆಕಾಳು. ಅವರೆಕಾಳು ಹಾಕ್ಬಿಟ್ಟು ಉಪ್ಸಾರು ಮಾಡಿದರೆ ಸಖತ್ತಾಗಿರುತ್ತೆ. ಅದಕ್ಕೆ ಹೀರೆಕಾಯಿ ತೊಗೊಂಡು ಬಂದಿದ್ದೆ. ತುಂಬ ದಿನ ಆಯಿತು ಸಾಂಬಾರೇ ಮಾಡಿಲ್ಲ ನಾನು. ಆಮೇಲೆ ನನಗೆ ಅಡುಗೆಗಳನ್ನೆಲ್ಲ ಮಾಡ್ಕೊಂಡು ತಿನ್ನೋಕ್ಕೆ ತುಂಬ ಇಷ್ಟ. ಯಾಕಂದರೆ ನನ್ನ ಕೈ ಅಡುಗೆ ನಂಗೆ ರುಚಿ ಚೆನ್ನಾಗಿ ಗೊತ್ತಿದೆ. ಹಂಗಾಗಿ ಮಾಡ್ಕೊಂಡು ತಿನ್ನಬೇಕು ಅಂತ ತುಂಬ ಆಸೆ ಇದೆ. ಬಟ್ ಏನು ಮಾಡೋದು, ಅಡುಗೆ ಮಾಡೋಕ್ಕೆ ಏನಾದರೂ ಅಡುಗೆ ಮನೆಗೆ ಬಂದರೆ 3 ಅವರ್ 4 ಅವರು ಬರೀ ಅಡುಗೆದಲ್ಲೇ ಹೋಗುತ್ತೆ. ಬಟ್ಟೆ ಒಗ್ದಿದ್ದಾಯಿತು, ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಕಸ ಎಲ್ಲ ಗುಡಿಸಿಲ್ಲ. ಪಾತ್ರೆ ಇದೆ, ತೊಳಿಬೇಕು ಪಾತ್ರೆ ಒಂದಿಷ್ಟಿದೆ. ಕಾಳೊಂದು ಒಗ್ಗರಣೆ ಮಾಡಿದ್ದೀನಿ, ಮತ್ತು ಬೆಳಿಗ್ಗೆಗೆ ಬಿಸಿ ಮಾಡ್ಕೊಂಡ್ರಾಯ್ತು. ಖಾರ ರುಬ್ಬಕ್ಕೆ ಹೋಗಲ್ಲ ಇವಾಗ, ಖಾರಕ್ಕೆಲ್ಲ ಹಾಕಿಟ್ಟಿರ್ತೀನಿ, ಬೆಳಿಗ್ಗೆಗೆ ರುಬ್ಕೋತೀನಿ. ಯಾಕಂತ ಹೇಳಿದ್ರೆ ಮತ್ತೆ ಇವಾಗ ಖಾರ ರುಬ್ಕೊಂಡ್ರು ಊಟ ಮಾಡೋಕ್ಕೇನಾಗಲ್ಲ, ಆಲ್ರೆಡಿ ಊಟ ಮಾಡಿದ್ದಾಯಿತು. ಸೊ ನಾಳೆ ಮಾಡ್ಕೋತೀನಿ. ಬಟ್ಟೆ ನೀರು ಸೋರಕ್ಕೆ ಖಾರ ಸದ್ಯಕ್ಕೆ ರುಬ್ಬೋದು ಬೇಡ, ಇವಾಗ ಕಾಳು ಒಗ್ಗರಣೆ ಆಗಿದ್ದಾಯಿತು. ಇಷ್ಟೊತ್ತು ಪಾತ್ರೆ ತೊಳೆದಿದ್ದಾಯ್ತಪ್ಪ. ಎಷ್ಟು ಪಾತ್ರೆ ಬಿದ್ದಿದ್ದು ಅಂದರೆ ಎಲ್ಲ ತೊಳೆದು ಇದ್ರೊಳಗಡೆ ಹಾಕ್ಬಿಟ್ಟು, ಟಬ್ಬೊಳಗಡೆ ಹಾಕ್ಬಿಟ್ಟು ಕಾಳು ಒಗ್ಗರಣೆ ಅಂತೂ ಆಯಿತು. ಮತ್ತು ಬೆಳಗ್ಗೆ ಒಗ್ಗರಣೆ ಮಾಡೋಕ್ಕೆಲ್ಲ ಟೈಮ್ ಆಗಲ್ಲ. ಆಮೇಲೆ ತುಂಬ ದಿನಗಳ ನಂತರ ಹಸಿ ಕಾಳು ತಗೊಂಡು ಬಂದಿದ್ದೆ, ಅವರೆಕಾಳು. ಅವರೆಕಾಳು ಹಾಕ್ಬಿಟ್ಟು ಉಪ್ಸಾರು ಮಾಡಿದರೆ ಸಖತ್ತಾಗಿರುತ್ತೆ. ಅದಕ್ಕೆ ಹೀರೆಕಾಯಿ ತೊಗೊಂಡು ಬಂದಿದ್ದೆ. ತುಂಬ ದಿನ ಆಯಿತು ಸಾಂಬಾರೇ ಮಾಡಿಲ್ಲ ನಾನು. ಆಮೇಲೆ ನನಗೆ ಅಡುಗೆಗಳನ್ನೆಲ್ಲ ಮಾಡ್ಕೊಂಡು ತಿನ್ನೋಕ್ಕೆ ತುಂಬ ಇಷ್ಟ. ಯಾಕಂದರೆ ನನ್ನ ಕೈ ಅಡುಗೆ ನಂಗೆ ರುಚಿ ಚೆನ್ನಾಗಿ ಗೊತ್ತಿದೆ. ಹಂಗಾಗಿ ಮಾಡ್ಕೊಂಡು ತಿನ್ನಬೇಕು ಅಂತ ತುಂಬ ಆಸೆ ಇದೆ. ಬಟ್ ಏನು ಮಾಡೋದು, ಅಡುಗೆ ಮಾಡೋಕ್ಕೆ ಏನಾದರೂ ಅಡುಗೆ ಮನೆಗೆ ಬಂದರೆ 3 ಅವರ್ 4 ಅವರು ಬರೀ ಅಡುಗೆದಲ್ಲೇ ಹೋಗುತ್ತೆ. ಆ 4 ಅವರಲ್ಲಿ ಈ ಥರ ವೇಸ್ಟ್ ಮಾಡಿಬಿಟ್ರೆ ಮತ್ತೆ ಆಗಲ್ಲ. ಯಾಕಂದರೆ ಇವಾಗ ಒಬ್ಳಿಗೆ ಅಂತ ಮಾಡ್ಕೊಳಕ್ಕೆ ಬರ್ತೀನಿ, ನನ್ನ ಕೈ ದೊಡ್ಡದು, ಇಬ್ರಿಗೆ ಮೂವರಿಗೆ ನಂಗೆ ಆಗ್ಬಿಡುತ್ತೆ. ಮತ್ತು ಇನ್ನೊಂದು ಟೈಮ್ ನಾನೇ ತಿನ್ನಬೇಕು, ಅದು ಚೆನ್ನಾಗಿಲ್ಲ ಅಂದರೂ ನಾನೇ ತಿನ್ನಬೇಕು, ಅದೊಂಥರ ಬೇಜಾರಾಗ್ಬಿಡುತ್ತೆ. ಒಂದು ಟೈಮ್ ತಿನ್ಬೋದು ಎಂಥದ್ದಾದರೂ ಊಟ, ಎರಡನೇ ಟೈಮು ತಿನ್ಬೋದು, ಮೂರನೇ ಟೈಮ್ ತಿನ್ನೋದಿದೆಯಲ್ಲ ಅದೊಂಥರ ಲಾಸ್ಟಿಗೆ ಬೇಡ ಅನಿಸ್ಬಿಡುತ್ತೆ. ಹಂಗಾಗಿ ನಾನು ಮಾಡ್ಕೊಳಕ್ಕೆ ಹೋಗಲ್ಲ. ಒಂದೊಂದು ಟೈಮ್ ಅವ್ರವರೇ ಕೊಡ್ತಾರೆ, ಅವ್ರು ಕೊಟ್ಟಾದಮೇಲೆ ಸಾಂಬಾರು ಕೊಟ್ಟರೆ ಮುದ್ದೆ ಗಿದ್ದೆ ಮಾಡ್ಕೊಳ್ಳೋದು, ರೈಸ್ ಮಾಡ್ಕೊಳ್ಳೋದು, ಹೆಂಗೋ ಒಂದು ಮ್ಯಾನೇಜ್ಮೆಂಟ್ ಮಾಡ್ತಾಯಿದ್ದೀನಿ ಒಬ್ಳಿಗಾಗಿರೋದ್ರಿಂದ. ನೋಡ್ಬೇಕು ಇನ್ನು ನೆಕ್ಸ್ಟ್ ಏನಾಗುತ್ತೆ ಏನು ಕತೆ ಅಂತ. ಸೊ ಇವಾಗ ಖಾರ ನಾಳೆ ರುಬ್ಬೋದು. ಅದಕ್ಕೆ ಇವಾಗ ಒಂದು ಮುಕ್ತಾಯ ಹೇಳ್ಬಿಟ್ಟು ಅಡುಗೆ ಮನೆಗೆ ನಮಸ್ಕಾರ ಹೊಡೆದ್ಬಿಟ್ಟು ಈಗ ಹೋಗಿ ಬಟ್ಟೆ ಹಾರಕ್ಕೆ ಬಂದು ಮಲ್ಕೋತೀನಿ. ಟೈಮ್ ಆಲ್ರೆಡಿ 11:30 ಆಯ್ತಾ ಬಂತು, ಇನ್ನೂ ಮುಗ್ದಿಲ್ಲ ಕೆಲಸ. ಮತ್ತು ಇವಾಗ ಅಡುಗೆ ಮನೆಯಿಂದ ನಡುಮನೆವರೆಗೂ ಕಸ ಗುಡಿಸ್ಕೊಂಡೋಗಿ ಮನೆಯೂ ಒರೆಸ್ಬೇಕು.
ಮನೆಯೆಲ್ಲ ಗಲೀಜಾಗ್ಬಿಟ್ಟಿದೆಯಪ್ಪ, ಹಂಗಾಗಿ ಮನೆಯೂ ನೀಟ್ ಮಾಡಿಬಿಟ್ಟು ಒಂಥರ ನೆಮ್ಮದಿ ಮನೆ ಕೆಲಸ ಮಾಡೋದ್ರಿಂದ. ಬಟ್ ಮಾಡ್ಕೊಳ್ಳಿಲ್ಲ ಅಂದರೆ ಕಣ್ಣಿಂದ ನೋಡೋಕ್ಕೂ ಆಗಲ್ಲ ಆ ಕೆಲಸಗಳನ್ನ. ಅಲ್ಲೋಗು ಆ ಕೆಲಸ ಬಿದ್ದಿರ್ತದೆ, ಇಲ್ಲಿ ಬಾ ಈ ಕಸ ಬಿದ್ದಿರುತ್ತೆ, ಅದೆಲ್ಲ ನೋಡ್ಕೊಂಡು ಇರೋಕ್ಕೂ ಆಗಲ್ಲ. ಲೇಟ್ ಆದರೂ ಪರವಾಗಿಲ್ಲ, ರಾತ್ರಿ 12 ಗಂಟೆ ಆಗುತ್ತೆ ಕೆಲವೊಂದು ಸಾರಿ. ವೀಡಿಯೋ ಎಡಿಟಿಂಗು ಎಲ್ಲ ಮುಗಿಸಿ ಮಲ್ಗೋ ಹೊತ್ತಿಗೆ ನೈಟ್ 2 ಗಂಟೆ ಕೂಡ ಆಗಿರೋದುಂಟು. ಬಟ್ ನನ್ನ ಕೆಲಸ ವೀಡಿಯೋ ಮಾಡೋದು, ವೀಡಿಯೋ ಎಡಿಟಿಂಗ್ ಮಾಡೋದು, ಮನೆ ಕೆಲಸ ಮಾಡೋದು, ಆಚೆ ಹೋಗಿ ಝೊಮ್ಯಾಟೊ ಮಾಡೋದು ಎಲ್ಲ ನನ್ನ ಕೆಲಸ. ಬಟ್ ಆದಾಯ ಬರೋದೆಲ್ಲ ಬರೀ ಖರ್ಚೇ ಆಗ್ತಿದೆ. ಆದಾಯಕ್ಕಿಂತ ಹೆಚ್ಚು ಖರ್ಚು ನಿಭಾಯಿಸೋ ಪರಿಸ್ಥಿತಿ ಬಂದಿದೆ. ಅಲ್ಲೋಗು ಆ ಕೆಲಸ ಮಾಡೋಕ್ಕೆ ದುಡ್ಡು ಕೊಡು, ಇಲ್ಲಿ ಬಾ ಇಲ್ಲಿ ಕೆಲಸ ಮಾಡೋಕ್ಕೆ ದುಡ್ಡು ಕೊಡು ನಂಗಾಗಿದೆ. ಎಲ್ಲೂ ದುಡ್ಡು ಇಲ್ದಿರೋ ಪರಿಸ್ಥಿತಿನೂ ಬಂದ್ಬಿಟ್ಟಿದೆ. ಆ ಥರ ಮಾಡಿದ್ದಾರೆ ನನಗೆ. ಏನು ಮಾಡೋದು, ನನ್ನ ಸಿಚುವೇಶನ್ಗೆ ನಾನು ದುಡಿಯೋದು ನನ್ನ ಮನೆ ನಡೆಸೋದೇ ಕಷ್ಟ. ಅಂಥದ್ರಲ್ಲಿ ಈ ದುಡಿಯೋ ಇದನ್ನು ತೊಗೊಂಡೋಗಿ ಅಲ್ಲಿ ಇಲ್ಲಿ ಅವರು ಕೊಟ್ಟಾಗ ಒಂದೊಂದು ರೂಪಾಯಿ ದುಡಿಯೋಕೆ ಎಷ್ಟು ಕಷ್ಟಪಟ್ಟಿರ್ತೀವಲ್ಲಪ್ಪ ರೋಡ್ ರೋಡಲ್ದು ಅಂತ ನನಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ. ಕಷ್ಟಪಟ್ಟು ದುಡ್ದಿರೋ ದುಡ್ಡನ್ನ ಖರ್ಚು ಮಾಡೋವಾಗ ಈಸಿಯಾಗಿ ಖರ್ಚು ಮಾಡ್ಬೋದು. ದುಡಿವಾಗಿದೆಯಲ್ಲ, ಆ ಒಂದೊಂದು ಹಿಂದೆ ಶ್ರಮ ಪಡ್ತೀವಲ್ಲ, ತುಂಬ ಕಷ್ಟ ಇದೆಯಪ್ಪ ಅದು. ಬಟ್ ಯಾರಿಗೂ ಅರ್ಥ ಆಗಲ್ಲ. ಅಲ್ಲಿ ದುಡಿತಾರೆ, ಇಲ್ಲಿ ದುಡಿತಾರೆ, ಅಲ್ಲಿ ಬಂದ್ಬಿಡುತ್ತೆ, ಇಲ್ಲಿ ಬಂದ್ಬಿಡುತ್ತೆ, ಎಲ್ಲಿ ಹೆಂಗೆ ಬಂದ್ಬಿಡುತ್ತೆ, ಸುಮ್ಮನೆ ಬಂದ್ಬಿಡುತ್ತೆ ದುಡ್ಡು? ಈಗ ಹೋಗ್ಬಿಟ್ಟು ರೋಡಲ್ಲಿ ನಿಂತ್ಕೊಬಿಟ್ಟು ನಂಗೆ 10,000 ಕೊಡಿ ಅಂದರೆ ಯಾರಾದ್ರು ಕೊಟ್ಬಿಡ್ತಾರಾ? ಅದೇ ಕಷ್ಟಪಟ್ಟು ಒಂದು ವಾರ 15 ದಿನ ನಾವು ಕೆಲಸ ಮಾಡಿದರೆ ಮೈ ಬಗ್ಗಿಸಿ 10-15 ಸಾವಿರ ಈಸಿಯಾಗಿ ದುಡಿಬೋದು. ಹಾಗೆ ದುಡ್ಡು ಕೂಡ ಸುಮ್ಮನೆ ಬರಲ್ಲ, ಬೆವರು ಸುರಿಸ್ಬೇಕು, ಎಲ್ಲದಕ್ಕೂ ಬೆವರು ಸುರಿಸ್ಬೇಕು. ವೀಡಿಯೋ ಮಾಡಿದ್ರೆ ಅಪ್ಲೋಡ್ ಮಾಡೋದಕ್ಕೆ ಎಷ್ಟು ಶ್ರಮ ವಹಿಸಿರ್ತೀನಿ, ಆಮೇಲೆ ವೈಫೈ ಕನೆಕ್ಷನ್ ತಗೊಂಡಿರ್ತೀನಿ. ಮಾಮೂಲಿ ನೆಟ್ಟಲ್ಲಿ ಅಪ್ಲೋಡ್ ಮಾಡೋಕ್ಕಾಗಲ್ಲ ವೀಡಿಯೋನ. ಸೊ ಕೆಲವು ಜನ ಗೊತ್ತಿಲ್ಲದವ್ರು ಏನು ಮಾಡ್ತಾರೆ ಗೊತ್ತಾ, ಯೂಟ್ಯೂಬಿಂದ ದುಡ್ಡು ಬರ್ತಿದೆ ಇವಳಿಗೇನು ಅಂತ ಮಾತಾಡ್ತಾರೆ. ಯೂಟ್ಯೂಬಿಂದ ಏನು ದುಡ್ಡೇನು ಹಂಗೆ ಸುರಿದ್ಬಿಡಲ್ಲ. ಆಮೇಲೆ ಏನು ವ್ಯೂಸ್ ಹೋಗ್ತಿದೆಯಾ, ವ್ಯೂಸ್ ಏನು ನಂದು ಜಾಸ್ತಿ ಹೋಗಲ್ಲ. ಮೊದಲೆಲ್ಲ ವೀಡಿಯೋ ವೈರಲ್ ಆಗೋವಾಗ ವ್ಯೂಸ್ ಎಲ್ಲ ಚೆನ್ನಾಗಿ ಹೋಗ್ತಾಯಿತ್ತು, ಆವಾಗ ದುಡ್ಡು ಬರ್ತಿತ್ತು, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಇವಾಗ 3 ತಿಂಗ್ಳಿಗೆ ಒಂದು ಸಾರಿ ಬರುತ್ತೆ, ಅದು ಏನೋ 6,000 8,000 ಬರುತ್ತೆ. 3 ತಿಂಗ್ಳಿಗೆ ಒಂದು ಸಾರಿ ಬಂದರೆ ಸಾಕಾ? ಅದರಲ್ಲಿ ಖರ್ಚು ವೆಚ್ಚಗಳು ನಿಭಾಯಿಸೋಕ್ಕಾಗಲ್ಲ. ನಾನು ಟೆರಾಕೋಟಾಗೆ ತುಂಬ ಒಂದಷ್ಟು ಮೋಲ್ಡ್ಗಳಿಗಾಗಿರ್ಬೋದು, ಮತ್ತು ಮೆಟೀರಿಯಲ್ಗೆ ಎಲ್ಲದಕ್ಕೂ ತುಂಬ ದುಡ್ಡು ಖರ್ಚು ಮಾಡಿಬಿಟ್ಟಿದ್ದೀನಿ. ಮತ್ತು ಈ ನನ್ನ ಮಗನ ಸ್ಕೂಲ್ ಫೀಸು ಇದೆಲ್ಲ ಸ್ವಲ್ಪ ಸಾಲಗಳಾಗಿದ್ದಾವೆ. ಬಟ್ ಆದರೂ ನಿಭಾಯಿಸ್ತೀನಿ, ನನಗೆ ಧೈರ್ಯ ಇದೆ, ದುಡಿತೀನಿ ಇವತ್ತಲ್ಲ ನಾಳೆ ಅನ್ನೋದು ನಂಗೆ ಧೈರ್ಯ ಇದೆ. ಸೊ ಒಂದಷ್ಟು ಸಾಲಗಳಾಗಿದ್ದಾವೆ, ಪರವಾಗಿಲ್ಲ, ಎಲ್ಲ ನಿಭಾಯಿಸ್ತೀನಿ. ಇಲ್ಲಿವರೆಗೂ ಸಾಲದ್ದು ವಿಷಯ ಹೇಳ್ಬಾರ್ದು ಅನ್ನೋದಿತ್ತು, ಬಟ್ ಏನೋ ನನಗೆ ಹೇಳಲೇಬೇಕು ಅಂತ ಅನ್ನಿಸ್ತು, ಹಂಗಾಗಿ ಆ ಸಾಲಗಳನ್ನ ನಿಭಾಯಿಸ್ಕೊಂಡು ಬದುಕ್ತಾಯಿದ್ದೀನಿ. ಬಟ್ ಏನಂದರೆ ಕೆಲಸ ಮಾಡೋಕ್ಕೆ ನೆಮ್ಮದಿಯಿಂದ ಕೆಲಸ ಮಾಡೋಕ್ಕಾಗ್ತಿಲ್ಲ, ಎಲ್ಲ ಈ ಥರ ಡಿಸ್ಟರ್ಬ್ ಮಾಡಿ ಮಾಡಿ ಮೈಂಡನ್ನ ಅಪ್ಸೆಟ್ ಮಾಡ್ತಿದ್ದಾರೆ. ಬದುಕೋದೇ ಕಷ್ಟ, ಕೈ ಮುರಿದಿದೆ, ಬೆನ್ಮೂಳೆ ಮುರಿದಿದೆ, ಇಂಥ ಒಂದು ಸಿಚುವೇಷನಲ್ಲಿ ಬದುಕೋದೇ ಕಷ್ಟ ಇರೋ ಪರಿಸ್ಥಿತಿಲಿ ಮೈಂಡ್ ಡೈವರ್ಟ್ ಆಗೋ ಥರ, ಮನಸ್ಸಿಗೆ ನೋವಾಗೋ ಥರ ಮಾಡಿ ನನ್ನ ಇಂಡೈರೆಕ್ಟಾಗಿ ಏನೋ ಒಂದು ಮಾಡ್ತಿದ್ದಾರೆ. ಗೊತ್ತಿಲ್ಲ, ದೇವರು ಎಲ್ಲನೂ ನೋಡ್ತಾ ಇರ್ತಾನೆ.
ಏನೋ ಗೊತ್ತಿಲ್ಲ, ಏನು ಹೇಳಬೇಕು ಗೊತ್ತಾಗ್ತಾಯಿಲ್ಲ. ನನ್ನ ಸಿಚುವೇಶನ್ ಹಂಗೆ ತಂದಿದ್ದಾನೆ. ಬಟ್ ಎಷ್ಟೇ ನೋವಿದ್ರು ಈ ಮುಖದಲ್ಲಿ ಈ ನಗು ಯಾವತ್ತೂ ಇರುತ್ತೆ. ಇನ್ನೇನಿದೆ ಈ ಜೀವದಲ್ಲಿ, ಈ ದೇಹದಲ್ಲಿ ಜೀವ ಅಷ್ಟೇ. ಈ ಒಂದು ಮಾತು ಇದು ಎಲ್ಲಿವರೆಗೂ ಬರುತ್ತೋ ಅಲ್ಲಿವರೆಗೂ ಈ ವಿಡಿಯೋ ಬರ್ತಾನೆ ಇರುತ್ತೆ. ಯಾವತ್ತೂ ನಿಲ್ಲಿಸಲ್ಲ ನಾನು ವೀಡಿಯೋ ಮಾಡೋದನ್ನ. ಗೊತ್ತಿಲ್ಲ ಯಾರಿಗೆ ನನ್ನ ವೀಡಿಯೋ ಒಳ್ಳೇದನ್ಸುತ್ತೋ ಕೆಟ್ಟದನ್ಸುತ್ತೋ ಅದು ಗೊತ್ತಿಲ್ಲ. ಬಟ್ ವೀಡಿಯೋ ನಿಲ್ಲಲ್ಲ, ಮಾಡ್ತಾ ಇರ್ತೀನಿ. ಆದಷ್ಟು ನಾನಿರೋ ನಿಜ ಪರಿಸ್ಥಿತಿನ ನಾನು ತೋರಿಸ್ತೀನಿ. ಸುಳ್ಳಾಗಿ ಏನಾದರೂ ಅಂದ್ಕೊಂಡು ಏನಾದ್ರು ಬೈಕೊಳ್ಳೋರು ಬೈಕೋಬೋದು, ನೋ ಪ್ರಾಬ್ಲಮ್. ಮನೆ ಒರೆಸಿದ್ದು ಆಯಿತು, 12 ಗಂಟೆ ಆಗಿಬಿಟ್ಟಿದೆ ಟೈಮು. ಬಟ್ಟೆ ಹಾರಾಕಿ ಮಲ್ಕೋಬೇಕು ಇವಾಗ.